ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ. ನಾಳೆ ಜೂನ್ 21 ಶನಿವಾರ ಇಂಟರ್ನ್ಯಾಷನಲ್ ಯೋಗ ಡೇ ಇದೆ ನಾಳೆ. ಹಾಗಾಗ್ಬಿಟ್ಟು ನಾನು ಕೂಡ ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಒಂದು ಯೋಗಾಸನ ಬಗ್ಗೆ ಒಂದು ಅವೇರ್ನೆಸ್ ಕೊಡಬೇಕು ಮತ್ತು ಅವರಿಗೆ ಒಂದು ಇದ್ರ ಬಗ್ಗೆ ಒಂದು ವಿಡಿಯೋ ಹಾಕಬೇಕು ಅಂತೇಳಿ ಬೆಳಗ್ಗೆನೇ ಬೇಗನೆ ನಾನು ಇವತ್ತು ಪಾರ್ಕಿಗೆ ಹೋಗಿದ್ದೆ. ಅಲ್ಲಿ ಇದು ನೋಡಿ, ಈ ಏರಿಯಾದಲ್ಲಿ ಸುಮಾರು ಜನ ಒಂದು 15-20 ಜನ ಸೇರ್ಕೊತಾರೆ ಡೈಲಿ, ಸೀನಿಯರ್ಸ್ ಎಲ್ಲ. ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಡೈಲಿ ಯೋಗಾಸನ ಮಾಡ್ತಾರೆ. ಅವ್ರದ್ದೆಲ್ಲ ಒಂದು ಇಂಟರ್ವ್ಯೂ ಕೂಡ ಮಾಡಿದ್ದೀನಿ ಈಗ ನಾನು ಅಲ್ಲಿ ಪಬ್ಲಿಕ್ಸ್ದು. ನೋಡಿ, ಇವರು ಒಬ್ಬರು ಓಮ್ ಅಂತ ಹೇಳ್ಬಿಟ್ಟು ಉಸಿರೆಳ್ಕೊಳೋದು ಬಿಡೋದು, ಅಂದರೆ ಓಮ್ ಆ ಒಂದು ವರ್ಡಲ್ಲಿ ತುಂಬಾ ಎನರ್ಜಿ ಇದೆ.
ಹೆಲ್ತ್ ಕಾಂಪ್ಲಿಕೇಶನ್ಸ್ಗಳು ಜಾಸ್ತಿ ಆಗಲ್ಲ. ಸೊ ಪ್ರತಿಯೊಬ್ಬರು ಯೋಗ ಮಾಡಬೇಕು ಅಂತ ನನ್ನ ಸಲಹೆ. Thank you.
ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ನಾನು 25 ವರ್ಷದಿಂದ ಮಾಡ್ತಾಯಿದ್ದೇನೆ ಕಂಟಿನ್ಯೂಸ್.
ಕಂಟಿನ್ಯೂಯಸ್ ಆಗಿ. ಹೆಲ್ತ್ ಎಲ್ಲ ಚೆನ್ನಾಗಿದೆ ನಿಮಗೆ?
ಚೆನ್ನಾಗಿದೆ, ಚೆನ್ನಾಗಿದೆ. Half an hour walk, half an hour yoga.
ಬೆಳಗ್ಗೆ ಸಂಜೆ ಎರಡು ಟೈಮು ಮಾಡ್ತೀರಾ?
ಎರಡು ಟೈಮ್ ಯೋಗ ಮಾಡ್ತೇನೆ.
ಹಾಂ ಹಾಂ. ಈಗ ಎಷ್ಟು ವರ್ಷ ಸರ್ ನಿಮಗೆ?
ನಾನು 64 ವರ್ಷ.
64 ವರ್ಷ. Okay sir, thank you. <laughs> ಹೀಗೆ ಯೋಗ ಮಾಡ್ತಾಯಿರಿ, ಫಿಟ್ಟಾಗಿರಿ, ಚೆನ್ನಾಗಿರಿ.
Thank you, thank you, nice of you.
Okay sir, thank you. ನಮಸ್ತೆ ಮೇಡಮ್.
ನಮಸ್ಕಾರ.
ನನ್ನ ಹೆಸರು ಜಯಶ್ರೀ ಅಂತೇಳಿ.
ಹಾಂ ಹಾಂ ಸ್ಮಿತಾ.
ನಿಮ್ಮ ಹೆಸರು ಮೇಡಮ್? ನೀವು ಎಷ್ಟು ವರ್ಷದಿಂದ ಇಲ್ಲಿ ವಾಕ್ ಮಾಡ್ತಾ ಇದ್ದೀರಾ? ಈಗ ನಿಮ್ಮ ವಯಸ್ಸು ಎಷ್ಟೀಗ?
ನಾನು ಆಲ್ಮೋಸ್ಟ್ 12 ಇಯರ್ಸಿಂದ ಮಾಡ್ತಾ ಇದ್ದೀನಿ.
ಹಾಂ
ನನ್ನ ವಯಸ್ಸು 40+.
ಹಾಂ. ಅಂದರೆ ನಿಮಗೆ ಇದು ಈಗ ಬೆಳಗ್ಗೆ ಎದ್ದ ತಕ್ಷಣ ರಿಲ್ಯಾಕ್ಸ್ ಮೂಡಲ್ಲಿ ಬರಬೇಕು ಅಂದರೆ ನೀವು ಡೈಲಿ ಇದನ್ನು ಮಾಡ್ತಾ ಇರ್ತೀರಾ ಅಥವಾ ಯಾವಾಗಾದರೂ ಒಂದೊಂದು ದಿನ ಮಾಡ್ತೀರಾ ಅಥವಾ ಬೆಳಗ್ಗೆ ಸಂಜೆ ಎರಡು ಟೈಮು ಮಾಡ್ತೀರಾ?
ಇಲ್ಲ, ಯೋಗ ಮತ್ತು ನನ್ನ exercise, walking is part of my life. I do every day actually.
ಹಾಂ.
Almost for 45 minutes I dedicate for walking as well as for doing some exercise.
ಮತ್ತು ನಿಮ್ಮ ಬಾಡಿ ಹೆಲ್ತ್ ಎಲ್ಲ ಯಾವ ಥರ ಇದೆ?
ಹಾಂ, ಇದು ವಾಕ್ ಮಾಡಿದರೆ ಪ್ಲಸ್ ಎಕ್ಸಸೈಸ್ ಮಾಡಿದರೆ you feel energetic and I am healthy actually.
ಚೆನ್ನಾಗಿದ್ದೀರಾ?
ಹಾಂ,
ನೀವು ಒಬ್ಬರೇ ಬರ್ತೀರಾ ಅಥವಾ ನಿಮ್ಮ ಜೊತೆ ಯಾರಾದರೂ ಫ್ರೆಂಡ್ಸ್ನ ಕರ್ಕೊಂಡ್ಬರ್ತೀರಾ?
ಇಲ್ಲ, ನಾನು ಒಬ್ಬಳೇ ಬರ್ತೇನೆ.
ಡೈಲಿ ಬರ್ತೀರಾ?
ಹಾಂ, ಹೌದು.
ಬೆಳಗ್ಗೆ ಬೇಗ ಎದ್ದು ಈಗ ಇಲ್ಲಿ ಯೋಗಾಸನ ಬಂದು ಮಾಡೋ, ಇದು ಎಕ್ಸಸೈಸ್ ಎಲ್ಲ ಮಾಡೋದಕ್ಕೆ ಬಂದರೆ ನೀವು ಅಲ್ಲಿ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಏನು ತೊಂದರೆ ಆಗಲ್ವಾ? ಬೆಳಗ್ಗೆ ಮಕ್ಕಳು ಹೋಗ್ತಾರೆ ಸ್ಕೂಲ್ಗೆ.
ಇಲ್ಲ, ಎಲ್ಲ ಕೆಲಸ ಮಾಡಿ ನಾನು ಆ್ಯಕ್ಚುಲಿ ಬರ್ತೀನಿ. ಮತ್ತು ಮನೆಗೆ ಹೋಗಿ then I work at home, then I log in from home actually.
ಹಾಂ. ಮಕ್ಕಳು ಎಷ್ಟೊತ್ತಿಗೆ ಹೋಗ್ತಾರೆ ಸ್ಕೂಲ್ಗೆ?
ಅವರು 7:30.
ಮತ್ತೆ ಕಳಿಸ್ಬಿಟ್ಟು ಬಂದಿದ್ದೀರಾ ಈಗ?
ಹೌದು ಹೌದು.
Okay madam, thank you.
Thank you so much.
ನೋಡಿ,
ಎಲ್ಲರೂ ಆರೋಗ್ಯ is very important ನಮ್ಮ ಲೈಫಲ್ಲಿ. ಸೊ ಅದನ್ನು ಕಾಪಾಡ್ಕೊಳ್ಬೇಕಂದ್ರೆ ನಾವು ಎಕ್ಸಸೈಸ್ ಇಲ್ಲ ಯೋಗ ಅಥವಾ ವಾಕಿಂಗ್ ಮಾಡಲೇಬೇಕು, so that we can keep our life span more. Thank you.
Thank you madam. ದುಡ್ಡು ಎಷ್ಟಿದ್ರೂ ನಮ್ಗೆ ಆರೋಗ್ಯ ಒಂದಿಲ್ಲ ಅಂದರೆ ನಾವು ಅದನ್ನು ಯೂಸ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ?
ಹೌದು ಹೌದು
ಈಗ ನಾವು ನಮ್ಮ ದುಡ್ಡನ್ನು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು, ನಮ್ಮ ಎಲ್ಲ ನಾವು ಚೆನ್ನಾಗಿರಬೇಕು ಅಂದರೆ ನಾವು ಹುಟ್ಟಿದಿಂದ ಕೊನೆವರೆಗೂ ನಾವು ಹೆಲ್ತಿಯಾಗಿರಬೇಕು ಅಂದರೆ ಹೆಲ್ತ್ ಭಾರಿ ಇಂಪಾರ್ಟೆಂಟು. ಹೆಲ್ತ್ ಇಂಪಾರ್ಟೆಂಟು ಅಂತ ಅಂದರೆ ಇದೆಲ್ಲ ಸಣ್ಣ ಪುಟ್ಟ ಎಕ್ಸಸೈಸನ್ನು ಬೆಳಗ್ಗೆ ಸಂಜೆ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಆದರೂ ನಾವು ಮಾಡಬೇಕಾಗುತ್ತೆ.
ಹೌದು, ಮಾಡಲೇಬೇಕು ದಿನ. ನಾವು ಹೇಗೆ ದಿನ ಊಟ ತಿಂಡಿ ಎಲ್ಲ ಮಾಡ್ತೀವಿ, ಯೋಗ ಅಥವಾ exercise part of our life ಇರಬೇಕು.
ಅದೇ ಥರ ಅಂದ್ಕೊಂಡ್ಬಿಟ್ಟು ನಾವು ಒಂದು ದಿವಸನೂ ಬಿಡ್ದಲೇ ಇದನ್ನು ಮಾಡ್ಕೊಂಬರ್ತಾ ಇದ್ರೆ ನಮಗೆ ಮೆಂಟಲಿನೂ ಒಂದು ಸ್ವಲ್ಪ ಫ್ರೀ ಆಗ್ತೀವಿ.
ಹೌದು, mentally.
ಮನೆಯಲ್ಲೇ ಇದ್ದರೆ ಸ್ವಲ್ಪ ಲೇಡೀಸಿಗೆ, ಜೆಂಟ್ಸ್ ಅಂದರೆ ಸ್ವಲ್ಪ ಹೊರಗೆ ಓಡಾಡ್ತಿರ್ತಾರೆ, ಲೇಡೀಸು ಯಾವಾಗಲೂ ಮನೆಯಲ್ಲೇ ಇರೋದ್ರಿಂದ ಒಂದು ಸ್ವಲ್ಪ ಬೆಳಗ್ಗೆ ಸಂಜೆ ಹೊರಗೆ ಬಂದರೆ ಅಟ್ಲೀಸ್ಟ್ ನಿಜವಾಗ್ಲೂ ಮೈಂಡು ಸ್ವಲ್ಪ ತುಂಬಾ ಫ್ರೀ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಏನೇ ಬೇರೆ ಥರ ಮನೆಯಲ್ಲಿ ತೊಂದರೆ ತಾಪತ್ರಯ ಏನಿದ್ರು ಅದನ್ನೆಲ್ಲ ಮರ್ತುಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಹೊತ್ತು ನಮ್ಮ ಮೂಡೆಲ್ಲ ರಿಲ್ಯಾಕ್ಸ್ ಆಗುತ್ತೆ. ನೀವು ಕೂಡ ಎಲ್ಲ ಪಬ್ಲಿಕ್ಗಳು, ಎಲ್ಲ ನಮ್ಮ ಜನರು ಕೂಡ ಇದೇ ರೀತಿ ಹೆಲ್ತಿಯಾಗಿರೋದಕ್ಕೆ ನೀವು ಕೂಡ ಟ್ರೈ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀವಿ. Thank you madam.
Happy yoga day.
Thank you.
Thank you.
60 ಜನ ಮೆಂಬರ್ಸ್ ಇದ್ದೀವಿ ನಾವು.
ಹಾಂ,
ಸೊ ಇಲ್ಲಿ ಎಕ್ಸಸೈಸ್ ಮಾಡೋಕ್ಕೆ ಒಂದು 15ರಿಂದ 20 ಜನ ಬರ್ತಾರೆ.
20, 25,
ಬೆಳಿಗ್ಗೆ 7 ಗಂಟೆಯಿಂದ 8:15ವರೆಗೂ
ಡೈಲಿ. ಹಾಂ
8, 8:15.
ಮಾಡ್ತೀವಿ.
ಹಾಂ ಹಾಂ,
ಸೊ ಅದಾದಮೇಲೆ ಎಷ್ಟೋ ಜನ ಬರ್ತ್ಡೇ ಅವರೆಲ್ಲ ಇದ್ದಾಗ ಈ ಥರ ಪ್ಯಾಕೆಟ್ಸ್ ತಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಆಮೇಲೆ ನಾವು ಹೊರಗಡೆ ಎಲ್ಲ ಹೋಗ್ತಾ ಇರ್ತೀವಿ, ಟ್ರಿಪ್ ಹೋಗ್ತಾ ಇರ್ತೀವಿ.
ಟ್ರಿಪ್ ಹೋಗ್ತಾ ಇರ್ತೀರಾ ಎಲ್ಲ ನೀವೇ ಎಲ್ಲ ಸೇರ್ಕೊಂಡು?
ಹೋಗ್ತೀವಿ, ಟಿಫನ್ಗೂ
ಬ್ರೇಕ್ಫಾಸ್ಟ್ ಮೀಟ್ ಇದೆ.
ಹಾಂ
ಮೀಲ್ಸ್ಗೂ ಎಲ್ಲ ಹೋಗ್ತೀವಿ.
ತಿಂಗಳಿಗೊಂದ್ಸರಿ ಬ್ರೇಕ್ಫಾಸ್ಟ್ ಇದೆಲ್ಲ ಇರುತ್ತಲ್ಲ,
Birthday celebration and wedding anniversary celebration.
ಹಾಂ ಹಾಂ,
Birthday anniversary ಇದ್ರೆ ಎಲ್ಲಾರು ಹೋಗ್ತೀವಿ, ಬ್ರೇಕ್ಫಾಸ್ಟ್ ಹೋಗ್ತೀವಿ ಬೆಳಗ್ಗೆ ಬೆಳಗ್ಗೆ.
ದೀಡ್ ತಾಸ ಮಾಡ್ತೇವೆ ಅಂತ ಹೇಳ್ರಿ. 1.5 hour exercise ಮಾಡ್ತೇವೆ.
1.5 hours ಇರ್ತದೆ
Daily exercise.
ಹೌದು,
ಡೈಲಿ 7 ಗಂಟೆಯಿಂದ
ಹಾಂ,
1.5 ಅವರ್ ಮಾಡ್ತೇವೆ.
8:15ವರೆಗೂ.
ಸಾಯಂಕಾಲ ಮಾಡ್ತೀರಾ?
ಸಾಯಂಕಾಲ ಇಲ್ಲ.
ಸಾಯಂಕಾಲ ಎಲ್ಲ ಬೆಳಗ್ಗೆ ಮಾತ್ರ.
ಹಾಂ,
ಸಾಯಂಕಾಲ ವಾಕಿಂಗ್, ಸಾಯಂಕಾಲ ವಾಕಿಂಗ್.
ಒಂದೊತ್ತು ಮಾಡೋದೇ ಕಷ್ಟ. ಸೀನಿಯರ್ ಸಿಟಿಸನ್ಸ್ ಎಲ್ಲ ಅಬೌವ್ 70.
ನಮ್ಮ ಇದಕ್ಕೆ ಶಾಂತಿನಿಕೇತನ್ ಮಾರ್ನಿಂಗ್ ವಾಕರ್ಸ್ ಅಸೋಸಿಯೇಷನ್ ಅಂತ ಮಾರ್ನಿಂಗ್
ಅಸೋಸಿಯೇಷನ್ ಇದೆ ನಿಮ್ಮದು.
ಅಲ್ಲ, ಎಕ್ಸರ್ಸೈಸ್, ಹಲೋ, ಎಕ್ಸರ್ಸೈಸ್ ನಾವು ಮಾಡೋದು from the top to bottom, from
ಹಾಂ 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 ಸರ್.
ಎಲ್ಲ.
head to toe ಮಾಡ್ತೇವೆ ನಾವು ಎಲ್ಲ, ಆಲ್ ಎಕ್ಸರ್ಸೈಸಸ್.
ಹಾಂ,
ಊಟ ಆಗಿಲ್ಲ ಇನ್ನ.
ಇಲ್ಲ ಇಲ್ಲ, ಮಾತಾಡಿ ಪರವಾಗಿಲ್ಲ. ಇದು ಒಟ್ಟಿನಲ್ಲಿ ನಿಮಗೆ ಕಮ್ಯುನಿಕೇಷನ್ಗೆ ಒಂದು ವೇ ಅಂತ ಹೇಳ್ಬೋದಲ್ವಾ ಸರ್? ಇದು ಒಬ್ರಿಗೊಬ್ರಿಗೆ ಕಮ್ಯುನಿಕೇಷನ್ ಇರುತ್ತೆ.
ಹೌದು ಹೌದು ಹೌದು
ಇಲ್ಲಿ ನೀವು ಒಂದು ಕಷ್ಟ ಇರ್ಬೋದು, ಸುಖ ಇರ್ಬೋದು, ಮಾತಾಡ್ಬೋದು ನೀವು.
ಹೌದು ಹೌದು.
ಆ ಕಷ್ಟ ಸುಖ ಹೇಳಿದ್ರಲ್ಲ, ಅದಕ್ಕೆ ಅದು it is more important to seniors.
ಹಾಂ ಹೌದು ಸರ್.
ನಮಗೆ ಎಲ್ಲರಿಗೂ ಎಲ್ಲ ಕೆಲವರು ಇರ್ತಾರೆ, ಕೆಲವರು ಇದ್ದಾರೆ, ಅವರು ವಾಲಂಟಿಯರ್ ಆಗಿ they enter into their houses itself.
ಹಾಂ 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 ಹಾಂ
ನಮ್ಮ GVS ಆಗಲಿ, RR ಆಗಲಿ,
ಮನ್ಯಾಗಿಂದ ಎಲ್ಲ ಬೇಜಾರ ಎಲ್ಲ ಬಿಟ್ಕೊಂಡು ಇಲ್ಲಿ ಬಂದು ಎಂಜಾಯ್ ಮಾಡ್ತೇವೆ ಇಲ್ಲಿ.
ಹೌದು ಸರ್.
ಇದು ಬಂದು
1.5 ತಾಸು ಅವ್ರ
ಯಾಕಂದರೆ ಈಗ ಮೊದಲಾದರೆ ವರ್ಕ್ ಮಾಡ್ತಿರ್ತೀರಾ, ಬೆಳಗ್ಗೆ ಸಂಜೆ
ಟ್ರಾಫಿಕ್ ಕ್ಲಬ್.
ಇದು ಇರೋದಿಲ್ಲ, ಟೆನ್ಷನ್ ಇರಂಗಿಲ್ಲ.
ವರ್ಕ್ ಮಾಡ್ತಿರ್ತೀರಾ, ನೀವು ಬ್ಯುಸಿನಲ್ಲಿರ್ತೀರಾ. ಈಗ ಫ್ರೀಯಾಗಿ ಮನೆಯಲ್ಲಿರೋದ್ರಿಂದ ಅಟ್ಲೀಸ್ಟ್ ಒಂದು ಎಂಗೇಜ್ ಆಗೋದಕ್ಕೆ ಅಥವಾ ನೀವು ಮೈಂಡ್ ಫ್ರೀ ಆಗೋದಕ್ಕೆ
ಹೆಲ್ತ್ ಕಾನ್ಶಿಯಸ್ ಎಲ್ಲ ಇದೆ.
ಒಂದು 2 ಅವರ್ಸ್ ಅಂತೂ ಫುಲ್ ಎಂಜಾಯಬಲ್ ಇರ್ತೈತಿ ನಮ್ಗೆ.
ಹಾಂ ಎಲ್ಲ ಮರ್ತ್ಬಿಟ್ಟು ಆರಾಮಾಗಿ.
ಎಲ್ಲ ಮರ್ತು ಬಿಟ್ಟು ಎಂಜಾಯ್ ಮಾಡ್ತೀವಿ, ಜಿದ್ದಾಡ್ತೀವಿ, ಜಂಪ್ ಹೊಡಿತೀವಿ.
ಹಾಂ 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 ಹೌದು ಸರ್, ಎಲ್ಲ ನೋಡಿದೆ ನಾನು. ಹಾಂ ಹಾಂ
ಆಮೇಲೆ ಇದು ಸೀನಿಯರ್ ಸಿಟಿಸನ್ಗೆ ಡಿಸೈನ್ ಮಾಡಿದ್ ಮೇಡಮ್. ಇದು ಎಲ್ಲ all standing exercise,
All
ಹಾಂ
all are standing exercise.
sons are in foreign ನಲ್ಲಿದ್ದಾರೆ.
ಹಾಂ ಹಾಂ
ಇವರು ಕೆನಡಾ, ಇವ್ರ ಮಕ್ಕಳು ಕೆನಡಾದಲ್ಲಿದ್ದಾರೆ, ಇವ್ರ ಮಕ್ಕಳು ಆಮೇಲೆ ಹಳಿ ಆಸ್ಟ್ರೇಲಿಯಾದಲ್ಲಿದ್ದಾರೆ.
ಓಕೆ ಸರ್. ಹಾಂ ಹಾಂ ಹಾಂ
ಆಮೇಲೆ ಬಿಸ್ನೆಸ್ ಮಾಡ್ತಾರೆ, ಅವ್ರದ್ದು ಫಾರಂ ಲ್ಯಾಂಡ್ ಇದೆಯೇ, ಅವರು ಎಲ್ಲರೂ ಮಾವಿನಕಾಯಿ, ಆಮೇಲೆ ಇದು ತುಪ್ಪ, ಹಾಲು
ಹಾಂ
ಸಾಕು ಸಾಕು ಸಾಕು.
ಎಲ್ಲ ಕಂಟ್ರಿ ಕಂಟ್ರಿ ಫಾರ್ಮ್ ಹೌಸ್ ಇದೆ ಅಂತ ಹೇಳೋದಿಲ್ಲ,
ನಮ್ದು ಒಂದ್ಸರಿ ಎಲ್ಲರೂ ಫ್ರೀ ಕೊಡ್ತಾ ಇದೀರಾ.
ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಒಟ್ನಲ್ಲಿ ಎಲ್ಲರೂ ಚೆನ್ನಾಗಿದ್ದೀರಲ್ವಾ ಸರ್? ಈಗ ನಾಳೆ ಯೋಗ ಡೇಗೆ ಏನು ಹೇಳ್ತೀರಾ ಸರ್ ನೀವೆಲ್ಲರೂ?
ನಾಳೆ ಬನ್ನಿ, ನೀವು ನೋಡಿ ನಾಳೆ ಬನ್ನಿ.
ನಾಳೆ ಬನ್ನಿ, ನಾಳೆ ನಾಳೆ
ಹಾಂ
ನಾವೆಲ್ಲ ನಮ್ದು
ಇನ್ನೊಂದು ವಿಡಿಯೋ ಮಾಡ್ರಿ, ಸ್ಪೆಷಲ್ ವಿಡಿಯೋ.
ಹಾಂ ಸರ್.
ನಾಳೆ ಸ್ಪೆಷಲ್ ಇರ್ತೈತಿ.
SMW
SMW
ಎಲ್ಲಾರು
T shirt ಹಾಕೊಂಡ್ ಬರ್ತೀವಿ, uniform
colour shirt ಹಾಕೊಂಡ್ ಬಂದಿರ್ತೀವಿ,
ಎಲ್ಲೋ ಟಿ ಶರ್ಟ್ ನಲ್ಲಿ ಇರ್ತಾರ,
ಎಲ್ಲ ಯೂನಿಫಾರ್ಮ್
ಹಾಂ
ಎಲ್ಲ
ಅಲ್ಲಿ ಬರ್ತೀವಿ.
ಎಲ್ಲ ಯೂನಿಫಾರ್ಮ್ ದಲ್ಲಿ ಇರ್ತೀವಿ.
ಕಲರ್ ಶರ್ಟ್ ಹಾಕೊಂಡ್ ಬಂದಿರ್ತೀವಿ.
It will be a very good video if you take it tomorrow.
ಹಾಂ Okay sir, thank you sir. ಎಲ್ಲರೂ ಹಿಂಗೆ ಯೋಗ ಮಾಡ್ತೀರಿ, ಎಲ್ಲ ಖುಷಿ ಖುಷಿಯಾಗಿರ್ರಿ.
ಬರ್ರಿ, ನೀವು ಬನ್ನಿ, ಡೈಲಿ ಡೈಲಿ ಬನ್ನಿ ಇಲ್ಲಿ.
ನಾನು ಬರ್ತೀನಿ ಸರ್. ಹಾಂ, ನಾನು ಜಯಶ್ರೀ ಅಂತ
ಯಾವ ಯೂಟ್ಯೂಬ್
ತಮ್ಮ ಹೆಸರೇನಮ್ಮ?
ಹೇಳಿ ಸರ್. ಜಯಶ್ರೀ, ಜಯಶ್ರೀ.
ಜಯಶ್ರೀ.
ನಾವು ನಾಳೆಯ ಯೋಗ ಡೇಗೆ ಅವರ ಗುರುಗಳು ಬರ್ತಾರೆ. ಮತ್ತು ಅವರೆಲ್ಲರೂ ಒಂದೇ ರೀತಿ ಟೀ ಶರ್ಟ್ಸು ಅದೆಲ್ಲ ಹಾಕೊಂಬಂದು ನಾಳೆ ಚೆನ್ನಾಗಿರುತ್ತೆ ಫಂಕ್ಷನ್ನು ಮತ್ತು ಯೋಗ ಡೇ ಎಲ್ಲ. ನೀವು ಕೂಡ ಬನ್ನಿ, ನಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿದ್ರು. ಆಯಿತು ಅಂತ ಅಂದ್ಬಿಟ್ಟು ನಾನು ಈಗ ಹೊರಡ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. Thank you.